ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ, ಒಬ್ಬ ಸಿಸ್ಟರ್ ನಮ್ಮ ಹತ್ರ ಸೆಷನ್ ತಗೊಳ್ಳೋದಕ್ಕೆ ಅಂತ ಕಾಲ್ ಮಾಡಿದರು. ಅವರ ಸಮಸ್ಯೆಗಳನ್ನು ನಾನಿಲ್ಲಿ ಹೇಳ್ತೀನಿ. ಫಸ್ಟು ಅವರ ಬಾಡಿ ಪೇನ್ ಅಂದರೆ ಶೋಲ್ಡ್ರ್ ಇರುತ್ತಲ್ಲ, ಹೆಗಲು, ಅವರ ಎರಡು ಭುಜಗಳು ಇರುತ್ತಲ್ಲ, ಅಲ್ಲಿ ಅವರಿಗೆ ಒಂದು ಎರಡು ಕೆ ಜಿಯಷ್ಟು ಅಂದಾಜು ಭಾರ ಹೊತ್ಕೊಂಡು ತಿರುಗಾಡ್ತಾ ಇದ್ದೀನಿ ಅಂತ ಅನ್ನೋ ಥರ ಫೀಲ್ ಆಗುತ್ತೆ. ಆಮೇಲೆ ತಲೆ ಕೂಡ ಭಾರ ಆಗುತ್ತೆ. ತಲೆ ಮೇಲೆ ಒಂದು ಅರ್ಧ ಕೆ ಜಿ ವೇಟ್ ನಾನು ಹೊತ್ಕೊಂಡು ತಿರುಗಾಡ್ತಾ ಇದ್ದೀನಿ ಅನ್ನೋ ಥರ ಫೀಲ್ ಆಗುತ್ತೆ. ಮೇಡಮ್, ನಾನು ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ದೀನಿ. ಆಮೇಲೆ ನನ್ನ ಸೊಂಟ ಕೂಡ ನೋವು ಬರುತ್ತೆ, ನನ್ನ ಕಾಲುಗಳು ಸ್ವಲ್ಪ ನೋವಿರುತ್ತೆ, ನನ್ನ ಶರೀರ ಭಾರವಾಗಿರುತ್ತೆ. ಇದಕ್ಕೆ ನನಗೆ ಪರಿಹಾರ ಬೇಕು. ಆಮೇಲೆ ನನ್ನ ತಮ್ಮನ ಆತ್ಮದ ಜೊತೆ ನಾನು ಕಾಂಟ್ಯಾಕ್ಟ್ ಆಗಬೇಕು ಅಂತ ಅವ್ರು ಸೆಷನ್ ತಗೊಳ್ ನಮ್ಮ ಹತ್ರ ತಗೊಂಡ್ರು. ಅಲ್ಲಿ ಕಂಡು ಬಂದಿರೋ ಒಂದಿಷ್ಟು ವಿಷಯಗಳನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನಾವು ಅವರು ಮೊದಲೇ ನಮ್ಮ ಹತ್ರ ಬಂದು ಈ ಥರ ಹೇಳಿದಾಗ, ನಾವು ಈ ಆತ್ಮ ಜೊತೆ ನಾವು ಕಾಂಟ್ಯಾಕ್ಟ್ ಆಗಬೇಕು ಅಂತ ಹೇಳಿದಾಗ ಫಸ್ಟ್ ನಾವು ತಿಳ್ಕೊತೀವಿ ಆ ಆತ್ಮ ಭೂಮಿ ಮೇಲಿದ್ದಾಗ ಯಾವ ಥರ ಇದ್ದರು. ಓಕೆ, ಅವರ ಒಂದು ಲೈಫ್ ಸ್ವಲ್ಪ ಸ್ವಲ್ಪ ಕ್ಲಿಪ್ಸನ್ನು ನಾವು ಅವ್ರ ಕಡೆಯಿಂದ ತಿಳ್ಕೊತೀವಿ. ಆ ಮನುಷ್ಯ ಹೇಗಿದ್ದ ಇರೋವಾಗ, ಒಳ್ಳೆಯವನ ಕೆಟ್ಟವನ, ಯಾವ ರೀತಿ ಅವನ ಸ್ವಭಾವ ಹೇಗಿತ್ತು, ಈ ಥರ ಎಲ್ಲ ತಿಳ್ಕೊಂಬಿಟ್ಟು ಆ ಆತ್ಮದ ಜೊತೆ ನಾವು ಕಾಂಟ್ಯಾಕ್ಟ್ ಆಗ್ತೀವಿ. ಓಕೆ, ಯಾಕಂದರೆ ಯಾವುದೇ ಆತ್ಮ ಜೊತೆ ಕಾಂಟ್ಯಾಕ್ಟ್ ಆಗಬೇಕು ಅಂದರೆ ಆ ಮನುಷ್ಯ ಇರೋವಾಗ ಹೇಗಿದ್ದ ಅದನ್ನು ಫಸ್ಟ್ ನಾವು ತಿಳ್ಕೊಬೇಕಾಗತ್ತೆ ಅಲ್ವಾ? ತಿಳ್ಕೊಂಡು ಆದಮೇಲೆ ನಾವು ಯಾವ ರೀತಿ ಅವ್ರಿಗೆ ನಾವು ಕಾಂಟ್ಯಾಕ್ಟ್ ಆಗಬೇಕು, ಆಮೇಲೆ ನಾವು ಆ ಆತ್ಮಕ್ಕೆ ಕಾಂಟ್ಯಾಕ್ಟ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಸರಿ, ನಾವು ಆ ಆತ್ಮಕ್ಕೆ ಕಾಂಟ್ಯಾಕ್ಟ್ ಆಗಿದ್ವಿ. ಓಕೆ, ಅವರ ತಮ್ಮನ ಆತ್ಮವನ್ನು ಕರೆಸಿ ನಾವು ಮಾತಾಡಿದಾಗ ಅಲ್ಲಿ ಕೆಲವು ವಿಷಯಗಳು ನಮಗೆ ಗೊತ್ತಾಯಿತು. ನೀನು ಹುಟ್ಟು ಬಂದಿದೀಯಾ ಅಂದಾಗ ಇನ್ನೂ ಇಲ್ಲ, ನನಗೆ ಹುಟ್ಟೋದಕ್ಕೆ ಆಸೆ ಇಲ್ಲ, ಆದರೆ ಹುಟ್ಟು ಬರಲೇಬೇಕು, ಅದು ನನ್ನ ಮಜ್ಬೂರಿ ಇದೆ, ನಾನು ಹುಟ್ಟಲೇಬೇಕು, ಆದರೆ ಇವಾಗ ಬರಲ್ಲ, ಸ್ವಲ್ಪ ಸಮಯ ಆದ ನಂತರ ನಾನು ಬರ್ತೀನಿ ಅಂತ ಹೇಳ್ಕೊತಾರೆ. ಸರಿ, ನೀನು ಎಷ್ಟು ಜನ್ಮಗಳು ಏನೇನು ಆಗಿ ಹುಟ್ಟುತ್ತಾ ಇದೆಯಾ ಅಂತ ಅಂದಾಗ ಅವನು ಸ್ವಲ್ಪ ಕೆಲವು ಜನ್ಮಗಳು ಗಂಡು ಗಂಡಸಾಗಿಯೇ ಅವನು ಹುಟ್ಟು ಬರ್ತಾ ಇದ್ದಾನೆ. ಆದರೆ ಎತ್ತರದ ಸೋಲ್ ಕೂಡ ಅವರ ಬ್ರದರ್ಸ್ದು. ಆ ಬ್ರದರ್ ಅವರು ಕನಸಲ್ಲಿ ಬರ್ತಾರೆ ಆಗಾಗ ಅವ್ರ ಅಕ್ಕನ ಕನಸಲ್ಲಿ. ಅದು ಬಂದಿರೋದು ನೀನೇನಾ, ಅದು ನಿಜಾನಾ ಅಂತ ಕೇಳಿದಾಗ ಆ ಕನಸಲ್ಲಿ ಬಂದು ಏನು ಮಾಡ್ತಾರೆ, ಅಕ್ಕನಿಗೆ ಅಕ್ಕನೇ ಹೋಗಿಬಿಟ್ಟು ತಮ್ಮನಿಗೆ ಹಗ್ ಮಾಡ್ತಾರೆ, ತಬ್ಕೋತಾರೆ. ಯಾಕಂದರೆ ಆ ತಮ್ಮನಿಗೆ ತಬ್ಕೊಳ್ಳೋ ಇದು ಇರಲ್ಲ, ತಮ್ಮ ಕೂಡ ತಬ್ಕೋಬೋದು, ಆದರೆ ಅಕ್ಕ ಎದ್ದು ಬಿಟ್ಟು ಹೋಗಿ ಅವರನ್ನು ತಬ್ಕೊಂಡಾಗ ಅವ್ರು ತಬ್ಕೊಂಡು ಅಳ್ತಾರೆ. ಓಕೆ, ಆ ಥರ ಮಾಡೋದು. ಯಾಕೆ ನೀನು ನನ್ನನ್ನು ಅಪ್ಕೊಳ್ಳೋಕೆ ಯಾಕೆ ಆಗ್ತಾಯಿಲ್ಲ ನನಗೆ, ನಾನು ಬಂದು ನಿನ್ನನ್ನು ಅಪ್ಕೊಂಡಾಗ ನೀನು ನನ್ನನ್ನು ತಬ್ಕೊಂಡು ಜೋರಾಗಿ ಅಳ್ತೀಯಾ, ಏನಿದೆ ಮನಸ್ಸಲ್ಲಿ, ಏನು ನಿನ್ನ ಆಸೆ ಏನು, ಅಂತ ನಾವು ಅವನಿಗೆ ಕೇಳಿದಾಗ ಆ ಅವ್ರ ತಮ್ಮನ ಆತ್ಮ ಏನು ಹೇಳುತ್ತೆ ನೋಡಿ. ಅವನು ಹೇಳ್ತಾನೆ ಅವ್ರ ಅಕ್ಕನಿಗೆ, ಅಕ್ಕ ನಾನು ನಿನ್ನ ಶರೀರದಲ್ಲಿನೇ, ಆ ಕನಸಲ್ಲೂ ಕೂಡ ಬಂದು ಹೇಳಿದಾನಂತೆ ಅವನು. ಕೆಲವು ಕೆಲವು ಕನಸುಗಳಲ್ಲಿ ನಾನು ನಿನ್ನ ಜೊತೆಲೇ ಇದ್ದೀನಿ, ನಿನ್ನ ಶರೀರದಲ್ಲೇ ಇದ್ದೀನಿ, ನಾನು ದೆವ್ವ ಆಗಿ ಇಲ್ಲ ದೇವರಾಗಿದ್ದೀನಿ, ನಾನು ನಿನ್ನ ಶರೀರದಲ್ಲೇ ಇರ್ತೀನಿ ಅಂತ ಈ ಥರ ಹೇಳ್ತಾನೆ ನಮ್ಮ ತಮ್ಮ ಅಂತ ಕೂಡ ನಾವು ಅವ್ರು ನಮ್ಮನ್ನ ಹತ್ರ ಶೇರ್ ಮಾಡ್ಕೊಂಡಿದ್ರು. ಅದನ್ನು ಕೂಡ ನಾವು ಆ ಆತ್ಮಕ್ಕೆ ಕೇಳಿದಾಗ ಅದು ಹೌದು ಸರಿ, ನಾನು ನನ್ನ ಅಕ್ಕನ ಶರೀರದಲ್ಲೇ ಇದ್ದೀನಿ, ಆದರೆ ನಾನು ಕೆಟ್ಟವನಾಗಿಲ್ಲ, ಒಳ್ಳೆಯವನಾಗೇ ಇದ್ದೀನಿ, ನಾನು ದೇವರಾಗಿ ನನ್ನ ಅಕ್ಕನ ಶರೀರದಲ್ಲಿದ್ದೀನಿ, ಅವಳಿಗೆ ನನ್ನಿಂದ ಏನೂ ತೊಂದರೆ ಆಗಲ್ಲ ಅಂತ ಹೇಳಿದ್ರು. ಸರಿ, ಪರವಾಗಿಲ್ಲ, ಹಾಗೂ ಹಾಗೂ ಆತ್ಮಗಳು ಇರ್ತಾರೆ. ಓಕೆ. ಆಮೇಲೆ ಇನ್ನೊಂದು ವಿಷಯ, ಅವರ ಅಕ್ಕನಿಗೆ ಅವನು ಹೇಳ್ಕೊತಾ ಇದ್ದಾನೆ, ಅಕ್ಕ ನನ್ನ ಜಾಗದಲ್ಲಿ ನೀನು ಜೀವಂತವಾಗಿರು ಅಂತ ಹೇಳ್ತಾನೆ, ನನ್ನ ಸ್ಥಾನವನ್ನು ನೀನು ತುಂಬು ಅಕ್ಕ ಅಂತ ಅವರ ತಮ್ಮನ ಆತ್ಮ ಅಕ್ಕನಿಗೆ ಹೇಳ್ತು. ನೋಡಿ, ಇದರಲ್ಲಿ ತಿಳ್ಕೋಬೇಕಾಗಿರೋ ವಿಷಯಗಳು ಜಾಸ್ತಿ ಇದೆ. ಅವ್ರ ತಮ್ಮ ನಿಂತು ಮಾಡಬೇಕಾಗಿರೋ ಕೆಲಸ ಎಲ್ಲನೂ ಅವರ ಅಕ್ಕ ಮಾಡಬೇಕು. ಆ ಒಂದೇ ಒಂದು ಸಣ್ಣ ಮಾತಿನಲ್ಲಿ ತುಂಬ ವಿಷಯಗಳು ಅಡಗಿವೆ ಅಲ್ವಾ ಅದರಲ್ಲಿ. ಅವ್ರ ತಮ್ಮ ಇದ್ದು ಜೀವಂತವಾಗಿದ್ದು ಏನೇನು ಕೆಲಸಗಳನ್ನು ಮಾಡಬೇಕಾಗಿತ್ತೋ ಆ ಎಲ್ಲ ಕೆಲಸಗಳನ್ನು ಇವಾಗ ಆ ಅಕ್ಕನ ಜವಾಬ್ದಾರಿ, ಅಕ್ಕ ಮಾಡಬೇಕಾಗಿ ಜವಾಬ್ದಾರಿ ಅಂತ ಆ ತಮ್ಮ ಹೇಳ್ತಾ ಇರೋದು. ಆ ಹೇಳೋವಂಥ ಸಂದರ್ಭದಲ್ಲಿ ಅವ್ರ ತಮ್ಮ ತುಂಬ, ಅವ್ರ ತಮ್ಮನ ಆತ್ಮ ತುಂಬ ಅಳ್ತಾ ಇತ್ತು. ಆಗ ಅವ್ರ ಅಕ್ಕನಿಗೆ ನಾವು ತಬ್ಕೊಳ್ಳೋಕೆ ಹೇಳಿದ್ವಿ. ತಬ್ಕೊಂಡ್ಬಿಟ್ಟು ಕೂಡ ಇಬ್ಬರು ತುಂಬ ಅತ್ತುಬಿಟ್ರು. ನಮಗೂ ಕೂಡ ದುಃಖ ಆಗ್ತಾಯಿತ್ತು ಆಗ. ಆ ತಮ್ಮನ ಆತ್ಮ ಹೇಳ್ಕೊಳ್ತಾ ಇರೋದು ಒಂದೊಂದು ಮಾತು ಕೂಡ ಅಲ್ಲಿ ತುಂಬ ದುಃಖದಿಂದ ಹೇಳ್ತಾ ಇರೋ ಆತ್ಮ ಅದು. ನನ್ನ ಜಾಗದಲ್ಲಿ ನೀನು ಜೀವಂತವಾಗಿರು ಅಕ್ಕ ಅಂತ ಹೇಳಿದಾಗೆ ನಮಗೆ ಒಂಥರ ದುಃಖ ಆಗ್ಬಿಡ್ತು. ಅವ್ರ ಅಕ್ಕನೂ ಬಿಕ್ಕಿ ಬಿಕ್ಕಿ ಅಳ್ತಾಯಿದ್ರು. ಅದನ್ನು ನಾವು ಆಗ ತುಂಬಾ ಕಂಟ್ರೋಲ್ ಮಾಡಿದ್ವಿ, ಅವ್ರ ಅಕ್ಕನಿಗೂ ಕೂಡ, ಆ ಒಂದು ಅವ್ರ ತಮ್ಮನ ಆತ್ಮಕ್ಕೂ ಕೂಡ. ಸರಿ, ಇವಾಗ ನೋಡಿ, ನೀವು ನಿಮ್ಮ ನಿಮಗೂ ಕೂಡ ನಿಮ್ಮನ್ನು ಬಿಟ್ಟು ಹೋಗಿರೋ ಯಾವುದೇ ಒಂದು ಆತ್ಮ ಹೋಗಿರುತ್ತಲ್ಲ, ಅದು ಕೂಡ ಅದೇ ಹೇಳ್ಕೊಳ್ಳುತ್ತೆ ನಿಮಗೆ. ಏನು ಹೇಳ್ಕೊಳ್ಳುತ್ತೆ? ನಾನು ಬಿಟ್ಟು ಹೋಗಿರೋ ಎಲ್ಲ ಕೆಲಸಗಳನ್ನು ನೀನು ಮಾಡು, ನಿನ್ನಲ್ಲೇ ನಾನು ಜೀವಂತವಾಗಿದ್ದೀನಿ ಅಂತ ಹೇಳ್ತಾರೆ ನಿಮಗೂ ಕೂಡ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಓಕೆ, ಸರಿ. ಇವಾಗ ಆ ಅಕ್ಕನಿಗೆ ಭಾರ ಇರುತ್ತಲ್ಲ, ಬಾಡಿ ಎಲ್ಲ ಭಾರ, ಏನೋ ಒಂದು ವೇಟ್ ಹೊತ್ಕೊಂಡಿರೋ ಥರ ಇರುತ್ತೆ ಅಂತ ಕೇಳಿದಾಗ ಅಲ್ಲಿ ಏನು ಹೇಳ್ತಾನೆ ನೋಡಿ ಅವ್ರ ತಮ್ಮ, ನನ್ನ ಇದೆಲ್ಲ ಹೆಗಲ ಮೇಲೆ ಏನೋ ಹೊತ್ಕೊಂಡಿರೋ ಥರ ಇರುತ್ತೆ, ಇದು ಯಾಕೆ ಈ ಥರ ಆಗ್ತಾಯಿದೆ, ಯಾರಾದರೂ ಏನಾದರೂ ಮಾಟ ಮಂತ್ರ ಮಾಡಿಸಿದಾರಾ, ಏನಾಗಿದೆ, ಎಲ್ಲ ಕಡೆ ತೋರಿಸಿದ್ರು ಕೂಡ ಇದು ಹಗುರ ಆಗ್ತಾ ಇಲ್ಲ ಅಂತ ಅವ್ರ ತಮ್ಮನಿಗೆ ಕೇಳಿದಾಗ ಅವ್ರ ತಮ್ಮನ ಆತ್ಮ ಏನು ಹೇಳುತ್ತೆ ನೋಡಿ, ಅಜ್ಜ ನಿನ್ನ ಹೆಗಲ ಮೇಲೆ ಕೂತ್ಕೊಂಡಿದ್ದಾರೆ ಅಂತ ಹೇಳ್ತಾನೆ. ಅಜ್ಜ ಅಂದರೆ ಯಾರು? ಅಜ್ಜ ಫಸ್ಟೇ ತೀರೋಗಿರೋ ಅಜ್ಜ. ನಮಗೆ ಒಂಥರ ಶಾಕು, ಹೆಗಲ ಮೇಲೆ ಹೆಂಗೆ ಕೂತ್ಕೊಂಡಿರ್ತಾರೆ ಅವರು ಅಜ್ಜ ಅಂತ ಶಾಕ್. ಆಗ ಏನು ಅವ್ರ ತಮ್ಮ ಏನು ಹೇಳ್ತಾನೆ, ಇಲ್ಲ ತಾತನ ಭಾರ ನಿನ್ನ ಹೆಗಲ ಮೇಲೆ ಕೊಟ್ಟಿದ್ದಾರೆ, ತಾತನ ಒಂದು ತಾತ ತಾತನ ಹೆಗಲ ಮೇಲಿರೋ ಭಾರನ ಇವ್ರ ಹೆಗಲ ಮೇಲೆ ಹಾಕಿದಾರಂತೆ. ಓಕೆ, ಅರ್ಥ ಆಯ್ತಲ್ವಾ? ಅದು ಏನು ಭಾರ? ಅದೇ ಅದು ವಿಷಯ ಕೇಳಿದಾಗ ಈ ತಾತನ ಹೆಂಡತಿ ಏನಿದಾರಲ್ವಾ, ಇವರ ಚಿಕ್ಕಪ್ಪನ ಮನೆಯಲ್ಲಿದ್ದಾರೆ. ಸೆಷನ್ ತಗೊಳಕ್ಕೆ ಬಂದಿದ್ರಲ್ಲ, ಆ ಸಿಸ್ ಆ ಸಿಸ್ಟರ್ ಅವರ ಚಿಕ್ಕಪ್ಪನ ಮನೆಯಲ್ಲಿ ಆ ಅಜ್ಜಿ ಇದ್ದಾರೆ. ಅಲ್ಲಿ ಅವರಿಗೆ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ. ಆ ಅಜ್ಜಿನ ನಿನ್ನ ಹತ್ರ ತಗೊಂಡು ಬಂದು ಇಟ್ಕೊಂಡು ನೋಡು, ಇರೋವರೆಗೂ ಆ ಅಜ್ಜಿನ ಸಾಕು ಅಂತ ಹೇಳ್ತಾ ಇದ್ರು. ಆ ಆತ್ಮ ಏನು ಹೇಳ್ತಾ ಇದೆ, ತಮ್ಮನ ಆತ್ಮ, ಆ ತಾತನ ಭಾರ ನಿನ್ನ ಹೆಗಲ ಮೇಲಿದೆ, ಆ ಅಜ್ಜಿನ ತಂದು ಇಟ್ಕೋ, ಆಗ ಸರಿ ಹೋಗುತ್ತೆ, ನಿನ್ನ ಬಾಡಿ ಮೇಲಿರೋ ನಿನ್ನ ಶರೀರದಲ್ಲಿರೋ ಇರೋ ಭಾರ ಎಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರು. ನೋಡಿ, ಇದರಲ್ಲೂ ತಿಳ್ಕೊಬೇಕಾಗಿರೋದು ತುಂಬ ಇದೆ. ನಿಜವಾಗ್ಲೂ ಬಾಡಿ ಪೇನ್ ಕೂಡ ಆಗುತ್ತೆ ನಮಗೆ. ನಮ್ಮ ಹಿರಿಯರು ಏನೋ ಒಂದು ಅವರ ಅಧೂರ ಆಶೆಗಳು ಅರ್ಧದಲ್ಲೇ ಬಿಟ್ಟು ಹೋಗಿದ್ರೆ ಆ ಆಶೆಗಳನ್ನು ಕೂಡ, ಅವರ ಭಾರವನ್ನು ಕೂಡ ನಮ್ಮ ಹೆಗಲ ಮೇಲೆ ಹಾಕಿ ಹೋಗ್ತಾರೆ. ಅವರಿಗೆ ಯಾರ ಮೇಲೆ ವಿಶ್ವಾಸ ಇರುತ್ತೆ, ಯಾರು ಒಳ್ಳೆಯವರು ಅಂತ ಅನಿಸುತ್ತೆ, ಅವ್ರ ಹೆಗಲ ಮೇಲೆ ಹಾಕಿ ಹೋಗ್ಬಿಟ್ಟಿರ್ತಾರೆ, ಹಾಕ್ತಾರೆ ಅವರು. ಅವ್ರ ಮೇಲಿಂದಾನೇ ಆ ಆತ್ಮ ಅವ್ರ ಹೆಗಲ ಮೇಲೆ ಏನು ಭಾರ ಇರುತ್ತಲ್ಲ, ಇವಾಗ ಅವ್ರ ಹೆಂಡ್ತಿನ ಚೆನ್ನಾಗಿ ನೋಡ್ಕೋತಾ ಇಲ್ಲ, ಆ ತಾತನ ಹೆಂಡ್ತಿನ ಅಲ್ಲಿ ಅವ್ರು ಚೆನ್ನಾಗಿ ನೋಡ್ಕೋತಾ ಇಲ್ಲ, ಅದು ಅವ್ರಿಗೆ ದುಃಖ ಆಗ್ತಾ ಇದೆ ಅಜ್ಜನಿಗೆ. ಆ ಅಜ್ಜಿನ ತಂದು ಇದೇ ಮೊಮ್ಮಗಳೇ ನೋಡ್ಕೋಬೇಕು ಅನ್ನೋ ಆಸೆ, ಅದಕ್ಕೋಸ್ಕರ ಈ ಮೊಮ್ಮಗಳ ಬಾಡಿ ಫುಲ್ ಪೇನ್ ಮಾಡ್ತಾ ಇರೋದು, ವೇಟ್ ಭಾರ ಹಾಕಿಬಿಟ್ಟಿದ್ದಾರೆ ಮೊಮ್ಮಗಳ ಮೇಲೆ, ಅವ್ರು ಭಾರ ಹಾಕಿಬಿಟ್ಟಿದ್ದಾರೆ. ಅವ್ರೇನು ಮಾಡಿ ಅಜ್ಜಿನ ನೋಡ್ಕೋಬೇಕಾಗಿರೋ ಭಾರನ ಮೊಮ್ಮಗಳ ಹೆಗಲ ಮೇಲೆ ಹಾಕಿದ್ದಾರೆ. ಗೊತ್ತಾಯ್ತಲ್ವಾ? ಸರಿ, ಆ ಅಜ್ಜಿನ ತಂದು ನಾನು ನೋಡ್ಕೋತೀನಿ, ನನ್ನ ಹತ್ರನೇ ಇಟ್ಕೋತೀನಿ, ಆಗ ನನ್ನ ಈ ಶರೀರದಲ್ಲಿರೋ ಭಾರ ಇಳಿಯುತ್ತಾ ಅಂತ ಕೇಳಿದಾಗ ಅವ್ರ ತಮ್ಮನ ಆತ್ಮ, ಹಾಂ ಸರಿ ಇಳಿಯುತ್ತೆ, ನಿನ್ನ ನಿನ್ನ ಶರೀರದಲ್ಲಿ ಏನೇನು ತೊಂದರೆಗಳಿದೆ ಅದೆಲ್ಲ ಹೊರಟೋಗುತ್ತೆ ಅಂತ ಹೇಳಿದ್ರು.
ನೋಡಿ, ಈ ಸಿಸ್ಟರ್ ಅವ್ರು ಮಾಡಬೇಕಾಗಿರೋ ಕೆಲಸಗಳೇನು ನೋಡಿ. ಭೂಮಿ ಮೇಲೆ ಇದ್ಕೊಂಡು ಅವರ ಸಂಸಾರವನ್ನು ಅವ್ರು ನೋಡ್ಕೋಬೇಕು, ಮಕ್ಕಳು ಗಂಡನೂ ನೋಡ್ಕೋಬೇಕು, ಆಮೇಲೆ ಅವರ ತಮ್ಮನ ಜಾಗದಲ್ಲಿ ನಿಂತ್ಕೊಂಡು ಏನು ಮಾಡಬೇಕು ಅದನ್ನು ಅವ್ರು ಮಾಡಬೇಕು. ಆಮೇಲೆ ಅಜ್ಜಿನ ತಂದು ಇಟ್ಕೊಂಡು ಸಾಕಬೇಕು, ಅಜ್ಜಿನ ಚೆನ್ನಾಗಿ ನೋಡ್ಕೋಬೇಕು, ಅದು ಒಂದು ಅವರ ಕೆಲಸ ಅಲ್ವಾ? ಇಷ್ಟೆಲ್ಲ ನೋಡಿ, ದೇವರು ಇಷ್ಟೆಲ್ಲ ಕೆಲಸನ ಆ ಸಿಸ್ಟರ್ ಅವ್ರಿಗೆ ಕೊಟ್ಟರು. ಓಕೆ, ಇದು ನಮ್ಗೆ ಗೊತ್ತೇ ಇರಲ್ಲ. ನಮ್ಮ ಬಾಡಿ ಪೇನ್ ಆಗ್ತಾ ಇದೆ ಅಂದರೂ ಕೂಡ ಅದ್ರ ಹಿಂದೆ ಒಂದು ಅರ್ಥ ಇದೆ. ನಮ್ಮ ಪೂರ್ವಜರ ಕಡೆಯಿಂದನೂ ನಮಗೆ ನೋವು ಸಿಗುತ್ತೆ. ಆ ಪೂರ್ವಜರು ತಿಳ್ಕೊಳ್ಳಿ, ನಮ್ಮ ಮನಸ್ಸಿನ ಭಾರವನ್ನು ಇವ್ರು ತಿಳ್ಕೊಳ್ಳಿ ಅಂತ ಹೇಳ್ತಾರೆ. ಅದು ಯಾರಿಗೆ ಗೊತ್ತು ಹೇಳಿ? ಇವ್ರ ಬಾಡಿ ಪೇನ್ ಆಗ್ತಾ ಇದೆ ಅಂದರೆ ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿ, ಅದು ಕಡಿಮೆ ಆಗ್ತಾ ಇಲ್ಲ ಅಂದರೆ ಹಾಗೆ ನರಳ್ತಾನೆ ಕುತ್ಕೋಬೇಕು. ಆದರೆ ಇಲ್ಲಿ ವಿಷಯ ಇರೋದೇ ಬೇರೆ ಅಲ್ವಾ? ಆ ಅಜ್ಜನ ಹೆಗಲ ಮೇಲಿರೋ ಭಾರನ ಇವ್ರ ಮೇಲೆ ಹಾಕಿದ್ದಾರೆ. ನೀನು ತಂದು ಅಜ್ಜಿನ ನೋಡ್ಕೋ ಅಂತಾನೆ ಆ ಭಾರನ ಇವ್ರ ಹೆಗಲ ಮೇಲೆ ಹಾಕಿದ್ದಾರೆ. ನಮ್ಮ ಪೂರ್ವಜರು ಏನೇನು ಆಶೆಗಳಿರುತ್ತೆ ಅಲ್ಲಿ ನಮ್ಮ ಬಾಡಿ ಪೇನ್ಗೂ ಅದಕ್ಕೂ ಸಂಬಂಧ ಇರುತ್ತೆ ಅಲ್ವಾ? ಇದು ಯಾಕೆ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಇದರಲ್ಲಿ ತಿಳ್ಕೊಳ್ಳೋ ವಿಷಯಗಳು ಒಂದೆರಡು ವಿಷಯಗಳಿದೆ. ನಿಮ್ಮನ್ನು ಬಿಟ್ಟು ಹೋಗಿರೋ ಯಾರೇ ಪ್ರೀತಿಯ ಜನ ಅವರ ಒಂದು ಜವಾಬ್ದಾರಿಯನ್ನು ನಿಮ್ಮ ಹೆಗಲ ಮೇಲೆ ಹಾಕಿ ಹೋಗಿರ್ತಾರೆ. ಅವ್ರು ಹೇಳ್ತಾರೆ, ನಾನು ನಿನ್ನ ಜಾಗದಲ್ಲಿ ಜೀವಂತವಾಗಿದ್ದೇನೆ. ಅವ್ರ ತಮ್ಮ ಹೇಳಿರೋದು ಇದು ಒಂದು ಮೇನ್ ಪಾಯಿಂಟ್ ಚೆನ್ನಾಗಿದೆ ಅಲ್ವಾ? ಇದು ನಿಮ್ಮನ್ನು ಬಿಟ್ಟು ಹೋಗಿರೋ ಅವ್ರು ಕೂಡ ನಿಮಗೆ ಹೇಳ್ಕೋತಾರೆ. ಓಕೆ ಓಕೆ ಆಮೇಲೆ ನಿಮ್ಮ ಬಾಡಿ ಪೇನ್ ಏನಾದರೂ ಇದ್ದರೆ, ಈ ಥರದ ಪೇನ್ ನಿಮ್ಮ ಬಾಡಿನಲ್ಲಿದ್ದರೆ ನಿಮ್ಮ ಹಿರಿಯರ ಕಡೆಯಿಂದನೂ ಆ ಭಾರ ನಿಮ್ಮ ಹೆಗಲ ಮೇಲೆ ಇದೆ ಅಂತ ನೀವು ತಿಳ್ಕೋಬೇಕು. ಓಕೆ, ಎಲ್ಲಿ ಏನು ಸಮಸ್ಯೆ ಇದೆ ಫ್ಯಾಮ್ಲಿನಲ್ಲಿ, ಎಲ್ಲಿ ಏನು ಸಮಸ್ಯೆ ಇದೆ ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಎಲ್ಲಾದರೂ ವಯಸ್ಸಾಗಿರೋರು ಅವ್ರ ದುಃಖದಲ್ಲಿದ್ದಾರಾ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇಲ್ವಾ, ಆ ಕಡೆನೂ ಲಕ್ಷ್ಯ ಕೊಡಬೇಕು. ನಿಮಗೆ ಗೊತ್ತಿದೆ ನಿಮ್ಮ ಫ್ಯಾಮ್ಲಿನಲ್ಲಿ ಯಾರಿಗೆ ಏನು ಕಷ್ಟ ಆಗ್ತಾ ಇದೆ, ಅದನ್ನು ಯಾವ ರೀತಿ ಸರಿಪಡಿಸ್ಬೇಕು ಅನ್ನೋದು ನಿಮಗೆ ಗೊತ್ತಿದೆ. ಓಕೆ, ಅದು ನೀವು ಮಾಡ್ತೀರಾ ಅಂತಲೂ ನಾನು ಅನ್ಕೋತೀನಿ. ಒಟ್ಟಿನಲ್ಲಿ ಬಿಟ್ಟು ಹೋಗಿರೋರ್ದು ಏನೇ ಅವರ ಆಸೆಗಳಿದ್ದರೂ ಅದನ್ನು ನೀವು ಪೂರೈಸಬೇಕು. ಆಗ ಅವ್ರು ಖುಷಿಯಾಗಿರೋದಕ್ಕೆ ಸಾಧ್ಯ, ಸಂತೋಷವಾಗಿರೋದಕ್ಕೆ ಸಾಧ್ಯ. ಓಕೆ, ಅವರನ್ನು ಅರ್ಥ ಮಾಡ್ಕೋಬೇಕು ನೀವು. ಅವ್ರು ನಿಮಗೆ ಪದೇ ಪದೇ ಸೂಚನೆಗಳನ್ನು ಕೊಡ್ತಾ ಇರ್ತಾರೆ. ಯಾವ್ಯಾವ ರೀತಿ ಸೂಚನೆ ಕೊಡ್ತಾರೆ ನೋಡಿ ಅಲ್ವಾ? ಸರಿ, ನಾನು ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ಅವರ ಅಂದರೆ ಏನು, ಅವರ ನೆಗೆಟಿವ್ ಆಗಿದೆಯಾ ಪಾಸಿಟಿವ್ ಆಗಿದೆಯಾ ಅಂತ ಹೇಗೆ ಕಂಡು ಹಿಡಿಯೋದು, ಅದ್ರ ಬಗ್ಗೆ ನಾವು ಕ್ಲಾಸಸ್ ಕೂಡ ಕೊಡ್ತೀವಿ.
ವರ್ಕ್ಶಾಪ್ ಇರುತ್ತೆ, ಫೈವ್ ಡೇಸ್ದು ಅಥವಾ ಟೂ ಡೇಸ್ ವರ್ಕ್ಶಾಪ್ ಇರುತ್ತೆ. ಅವರನ್ನು ಹೇಗೆ ನೀವು ಕ್ಲೀನ್ ಮಾಡ್ಕೋಬೋದು ಆ ಥರ. ಓಕೆ, ಆಮೇಲೆ ನಿಮ್ಗೆ ಏನೇ ಕಷ್ಟಗಳು ತೊಂದರೆಗಳಿದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಆದಷ್ಟು ಒಳ್ಳೆಯದನ್ನು ಮಾಡಿ. ನಿಮ್ಮ ಕಡೆಯಿಂದ ಯಾರು ಯಾರಿಗಾದ್ರೂ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದರೆ ಹರ್ಟ್ ಮಾಡಬೇಡಿ ಯಾರಿಗೂ. ಓಕೆ, ಇದು ನಾನು ಹೇಳ್ತಾ ಇರೋದಲ್ಲ, ಸೋಲ್ಗಳು ಹೇಳೋದು. ಸರಿ, ಇನ್ನೊಂದು, ನಿಮ್ಮನ್ನು ಬಿಟ್ಟು ಹೋಗಿರೋರು ಖುಷಿಯಾಗಿರಬೇಕು ಅಂದರೆ ಏನು ಮಾಡಬೇಕು? ಅವರು ಸಂತೋಷವಾಗಿರಬೇಕು, ಖುಷಿಯಾಗಿರಬೇಕು ಅಂದರೆ ಏನು ಮಾಡಬೇಕು ನೀವು? ಅದು ಕೂಡ ಹೇಳ್ತೀನಿ ನೋಡಿ. ನಿಮ್ಮ ಒಳ್ಳೆಯ ಕರ್ಮದಿಂದ ಅವರು ಖುಷಿಯಾಗಿರೋದಕ್ಕೆ ಸಾಧ್ಯ, ಆನಂದವಾಗಿರೋದಕ್ಕೆ ಸಾಧ್ಯ. ಅವ್ರಿಗೆ ಮುಕ್ತಿ ಕೂಡ ಬೇಗ ಸಿಗುತ್ತೆ. ಯಾವಾಗ ನೀವು ಒಳ್ಳೆಯ ಕರ್ಮಗಳನ್ನು ಮಾಡಿದ್ರೆ ಅವರು ಖುಷಿಯಾಗಿರ್ತಾರೆ. ಆಮೇಲೆ ದುಃಖದಿಂದ ಹೊರಗಡೆ ಬರಬೇಕು, ಅಳಬಾರ್ದು. ಓಕೆ, ಸರಿ. ಆ ಪರಮೇಶ್ವರನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.